ಲೈಸೆನ್ಸ್ ಇಲ್ಲ. ನಾನು ಶಾಸಕನಾದ್ಮೇಲೆ ಊರಲ್ಲೇ ಇಲ್ಲ ಪುಣ್ಯಾತ್ಮ. ಆಪಾದನೆ ಮಾಡ್ತಾರೆ ನಮ್ಮ ಸಂಬಂಧಿಕರು ಅಂತೇಳಿ. ತೆಗಿಲಿ, ನಮ್ಮ ಸಂಬಂಧಿಕರು ಯಾರಾದ್ರೂ ಕಾಂಟ್ರಾಕ್ಟ್ ಲೈಸೆನ್ಸ್ ಇದ್ರೆ ತೆಗಿಲಿ, ಬರ್ತೀನಿ ನಾನು, ಯಾವ ಒಳ್ಳೆ ಜಾಗಕ್ಕೆ ಬರ್ತೇನೆ ನಾನು. ಇವತ್ತಿಗೆ ಹೇಳ್ತೇನೆ, ಶುದ್ಧ ಹಸ್ತನಾಗಿದ್ದೇನೆ. ಸಮಾಜದ ಒಂದು ಗ್ಲಾಸ್ ನೀರು ಕುಡಿದಿಲ್ಲ. ಯಾವಾಗ ಒಳ್ಳೆ ಅವ್ರು ಬರಲಿ. ನನಗೆ ರಾಜಕೀಯ ಗಂಜಿ ಕೇಂದ್ರ ಅಲ್ಲ, ಶುದ್ಧ ಹಸ್ತನಾಗಿಯೇ ಇದ್ದೀನಿ. ಇಷ್ಟು ಬದುಕ್ತದೆ ನಾನು ಇಷ್ಟವರೆಗೆ, ಈ ಕ್ಷಣದವರೆಗೆ ಒಂದು ಗ್ಲಾಸ್ ನೀರು ಕುಡಿದಿಲ್ಲ. ಬಹಳ ಹೆಮ್ಮೆಯಿಂದ ಮತ್ತು ಅವರ ಆಪಾದನೆಗೆ ಬಹಳ ನೋವಿಂದ ಉತ್ತರ ಕೊಡ್ತಾ ಇದ್ದೇನೆ. ಸತ್ಯ ಮಾತಾಡಬೇಕಲ್ಲ, ರಾಜಕೀಯ ಇರ್ತದೆ ಹೋಗ್ತದೆ, ಆದ್ರೆ ಆತ್ಮ ಒಗ್ಬೇಕಲ್ಲ. ಮೊನ್ನೆ ಹೇಳಿದ್ರು ಎಂ ಎಲ್ ಒಳ್ಳೆ ಅವ್ರ ಮಗ ಕಾಂಟ್ಯಾಕ್ಟ್ ಮಾಡಿದ ಅಂತೇಳಿ. ನಾನು ಕರೆದೆ ಅವರಿಗೆ, ಅಲ್ಲಿ ಎಲ್ಲೂರು ದೇವಸ್ಥಾನಕ್ಕೆ ಬನ್ನಿ, ನಂದಿಕೂರು ದೇವಸ್ಥಾನಕ್ಕೆ ಬನ್ನಿ, ಮಾರಿಗುಡಿಗೆ ಬನ್ನಿ. ಈಗಲೂ ಹೇಳ್ತೇನೆ ನಾನು, ನನ್ನ ಮಗ ಏನೋ ಕಾಂಟ್ಯಾಕ್ಟ್ ಮಾಡಿದ್ರೆ ಡಬಲ್ ಗೇಮ್ ರಾಜಕಾರಣ ನಮಗೆ ಬೇಕಾಗಿಲ್ಲ. ಈಗ ಅವರ ಬಂಧುಗಳು ಕಾಂಟ್ಯಾಕ್ಟ್ ಮಾಡ್ತಾರೆ. ಅರೆ ಅವ್ರಿಗೆ ಗೊತ್ತಿರಲಿ, ಮೋರ್ ದನ್ 5 ಲ್ಯಾಕ್ಸ್, 5 ಲಕ್ಷದ ಮೇಲೆ ಟೆಂಡರ್ ಪ್ರೋಸೆಸ್ ಆಗ್ತದೆ. ಯಾವ ಶಾಸಕ ಕೂಡ ಅದ್ರಲ್ಲಿ ಹಸ್ತಕ್ಷೇಪ ಮಾಡಲಿಕ್ಕೆ ಆಗುದಿಲ್ಲ. ಕೆಲವರು ಬರ್ತಾರೆ, ಟೆಂಡರ್ ಹಾಕೊಂಡು ಬರ್ತಾರೆ, ಅವ್ರು ಯಾರು ನಮ್ಗೆ ಗೊತ್ತೇ ಇರುವುದಿಲ್ಲ. ಕೊನೆ ಗುದ್ದಲಿ ಪೂಜೆ ನಮ್ಮನ್ನು ಕರೀತಾರೆ. ನಾವು ಟ್ರಾನ್ಸ್ಫರ್ ದಂಧೆನಲ್ಲಿ ಇಷ್ಟವರೆಗೆ ಯಾರು ಕೇಳಿದ್ದೀರಾ? ಒಂದು ಟ್ರಾನ್ಸ್ಫರ್ ದಂಧೆನಲ್ಲಾಗಲಿ, ವರ್ಗಾವಣೆ ದಂಧೆಯಲ್ಲಾಗಲಿ, ಪ್ರಮೋಷನಲ್ಲಾಗಲಿ, ಅಥವಾ ಕಾಂಟ್ರಾಕ್ಟಲ್ಲಾಗಲಿ ನಾವು ಯಾರು ಒಂದು ಗ್ಲಾಸ್ ನೀರು ಕುಡಿದಿಲ್ಲ. ಅದರ ಅಗತ್ಯ ನನಗಿಲ್ಲ. ನನಗೆ ಭಗವಂತ ಬದುಕೋದು ದಾರಿ ಮಾಡಿ ಕೊಟ್ಟಿದ್ದಾನೆ. ನಾನು ಅದೇ ಹೇಳೋನಲ್ಲ, ನಾನು ಪ್ರಚಾರಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ, ಆದರೆ ಜನರಿಗೆ ಸತ್ಯ ವಿಚಾರ ತಿಳಿಸ್ಬೇಕಲ್ಲ. ಒಂದಷ್ಟು ನಮ್ಮ ಹಿರಿಯ ಪತ್ರಕರ್ತರು ಹೇಳಿದರು, ಸುರೇಶಣ್ಣ ದಯವಿಟ್ಟು ನೈಜ ಸ್ಥಿತಿ ಸಮಾಜಕ್ಕೆ ತಿಳಿಸಿ, ಇಲ್ಲ ಅಂತ ತಪ್ಪು ಸಂದೇಶ ಹೋಗ್ತದೆ ಎನ್ನುವಂಥ ಮಾತನ್ನ ನಮ್ಮ ಹಿರಿಯ ಪತ್ರಕರ್ತರು ನಮ್ಮ ಬಗ್ಗೆ ಅಭಿಮಾನ ಕಳಕಳಿಯಲ್ಲಿ ಇರ್ತಕ್ಕಂಥವ್ರು ಹೇಳಿದ್ದ ಕಾರಣಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ.
True News Digital Media.